Tirumala Tirupati ದೇವಸ್ಥಾನ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದ ಸಮಾಚಾರ. ಪ್ರಸ್ತುತ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ದರ್ಶನಕ್ಕಾಗಿ, ಸರ್ವದರ್ಶನಕ್ಕಾಗಿ ಅಥವಾ ಯಾವುದೇ ರೀತಿಯ ಟಿಕೆಟ್ಗಳು ಇಲ್ದಿರುವ ಫ್ರೀ ದರ್ಶನಕ್ಕಾಗಿ ಪ್ರಸ್ತುತ ಸುಮಾರು ಹತ್ತು ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆ ಪ್ರಸ್ತುತ ಸುಮಾರು ಹದಿನೆಂಟು ಕಂಪಾರ್ಟ್ಮೆಂಟ್ಗಳನ್ನೋದು ಫುಲ್ ಆಗಿದೆ. ಹಾಗೆ ಜೂನ್ ತಿಂಗಳಲ್ಲಿ ತಿರುಮಲಕ್ಕೆ ಯಾರು ಹೋಗಬೇಕು ಅಂದ್ಕೊಂಡಿರ್ತಾರೋ ಅವ್ರಿಗಾಗಿ ಸ್ಪೆಷಲ್ ಎಂಟ್ರಿ ದರ್ಶನದ ಟಿಕೆಟ್ಗಳು, ಹಾಗೆ ಸೇವಾ ಟಿಕೆಟ್ಗಳು, ಹಾಗೆ ಸೀನಿಯರ್ ಸಿಟಿಸನ್ಸ್ ಟಿಕೆಟ್ಗಳು, ಹಾಗೆ ಉಳಿದ ಎಲ್ಲ ರೀತಿಯ ಟಿಕೆಟ್ಗಳು ಜೂನ್ ತಿಂಗಳಿಗೆ ಸಂಬಂಧಪಟ್ಟಾಗೆ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇರುವ ವಿಡಿಯೋ ನಿನ್ನೆ ರಿಲೀಸ್ ಮಾಡಿದ್ದೀವಿ ನಮ್ಮ ಚಾನಲ್ನಲ್ಲಿ. ಆ ವಿಡಿಯೋನ ನೋಡಿ ಯಾರು ಜೂನ್ ತಿಂಗಳಲ್ಲಿ ಹೋಗಬೇಕು ಅಂದ್ಕೊಂಡಿರ್ತಾರೋ ಅವರು ನೋಡಿ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಬೋದಾಗುತ್ತೆ. ಹಾಗೆ ಫ್ರೀ ದರ್ಶನಕ್ಕೆ ಹೋಗೋರು, ಹಾಗೆ ಮೆಟ್ಲು ಮಾರ್ಗದಲ್ಲಿ ಹೋಗೋರಿಗೆಲ್ಲ ಮಾಹಿತಿಯನ್ನು ಆ ವಿಡಿಯೋದಲ್ಲಿ ಇರುತ್ತೆ, ಆ ವಿಡಿಯೋನು ಸಹ ನೋಡ್ಬೋದಾಗುತ್ತೆ. ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು ಅರವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೆರಡು ಜನ ಭಕ್ತರು ದರ್ಶನ ಪಡೆದುಕೊಂಡಿರುತ್ತಾರೆ. ಶುಕ್ರವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿ ಆದಾಯ ಸುಮಾರು ಮೂರು ಕೋಟಿ ಮೂವತ್ತೊಂಬತ್ತು ಲಕ್ಷ ರೂಪಾಯಿ.